ಹೇಳಿ. ಮತ್ತೆ ಹದಿನೈದನೇ ತಾರೀಕಿನಿಂದ ಸುಪ್ರಭಾತ ಸಮಯದಲ್ಲಿ ವಚನ ಪಾರಾಯಣ, ಅದು ಝಳಕ ಮಾಡಿಕೊಂಡು ಬಿಳಿ ಸಮಸ್ತರ ಹಾಕ್ಕೊಂಡೇ ಅಲ್ಲಿ ಬಂದು ಕೂಡ್ತಕ್ಕಂಥ ಪದ್ಧತಿ ಇದೆ. ಅದಕ್ಕೂ ಹೆಚ್ಚಿನ ರೀತಿಯಿಂದ ಜಾಗೃತಿ ಮಾಡಿ ಆ ಕಾರ್ಯದಲ್ಲಿ ಕೂಡ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬರುವಂಗ ಅದ್ರದ್ದು ವಾತಾವರಣ ಮಾಡಿರಿ. ಮತ್ತು ನನಗೆ ಪ್ರವಚನದಾಗಂತೂ ಸಾಯಂಕಾಲ ಲೋಕಲ್ ಜನ ಇರ್ತಾರೆ, ಆದ್ರೆ ಈ ಪಾರಾಯಣದಾಗ ಸುತ್ತಮುತ್ತ ಹಳ್ಳಿ ಜನನು ಗಾಡಿ ಕಟ್ಕೊಂಡು ಬರ್ತಕ್ಕಂಥ ಒಂದು ವಾತಾವರಣ ನಾವು ಪ್ರತಿ ವರ್ಷ ನೋಡ್ತಾ ಇದ್ದೀವಿ. ಅದು ಇವೆರಡೂ ಏಕಕಾಲಕ್ಕೆ ಮನೆ ಮನೆಗೆ ಹೋದಾಗ ಎರಡೂ ಕಡೆ ಇದಕ್ಕೆ ಪುಟ ತೆಗೆದು ಹಿಂದೆ ನೋಡಿದಾಗೂ ಒಂದು ಕಡೆ ಪಾರಾಯಣ, ಒಂದು ಕಡೆ ಪ್ರವಚನ ಇದೆ. ಇದಕ್ಕೆ ಹೆಚ್ಚಿನ ಸಂಖ್ಯೆ ಬರಂಗ ಆ ವಾತಾವರಣ ಎಲ್ಲರೂ ಕಾಳಜಿಯಿಂದ ಕಳಕಳಿಯಿಂದ ತಾವೆಲ್ಲರೂ ಆ ವಾತಾವರಣ ಮಾಡ್ರಿ ಎಂಬ ಒಂದೇ ಉದ್ದೇಶ ಇಟ್ಕೊಂಡು ನಾವಿಲ್ಲಿ ಕರೆದಿದ್ದೀವಿ. ತಾಯಿಯವರು ಯಾವತ್ತು ಬರ್ತಾವೆ ಕರಪತ್ರ ಅಂತಕ್ಕಂಥ ಮಾತು ಕೇಳಿದ್ರು, ಅದರ ಈಗ ನಿನ್ನೆನೇ ಬಂದಿದೆ. ತಾವೆಲ್ಲರೂ ಇದಕ್ಕೆ ಹೆಚ್ಚಿನ ಹೆಚ್ಚಿನ ಒಂದು ಸಂಖ್ಯೆ ಸೇರಂಗ ವಾತಾವರಣ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಹೋದ ವರ್ಷ ಕೂಡ ಬಹಳ ಒಳ್ಳೆ ರೀತಿಯಿಂದ ಪಾರ್ವತಿ ತಾಯಿಯವರು ಮತ್ತು ಪ್ರವಚನ ಸೇವಾ ಸಮಿತಿದ ನಮ್ಮ ಗಣಪತಿ ಬಾಗಿಯವರು ಒಳ್ಳೆ ರೀತಿಯಿಂದ ಮಾಡಿದ್ದಾರೆ. ಈ ಸರ್ತಿ ವಾಲೆ ಅವರು, ಮಾಜಲ್ ಅವರು ಅವರು ಮತ್ತಿಷ್ಟು ಯಶಸ್ವಿ ರೀತಿಯಲ್ಲಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ನೂರಕ್ಕೆ ನೂರು ಅದು ಯಶಸ್ವಿ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರೂ ಇದು ಕೈ ಜೋಡಿಸ್ರಿ. ಎಲ್ಲರಿಗೂ ಶರಣ ಶರಣ.